दौड़ के आओ।
क्या हुआ?
ब्रू के टेन रुपीज सैशे में थर्टी थ्री परसेंट एक्स्ट्रा।
प्रेम, दौड़ के जाओ,
हाँ। कहाँ?
दो कप ब्रू बना के ले आओ।
ब्रू के टेन रुपीज सैशे में अब थर्टी थ्री परसेंट एक्स्ट्रा। दौड़ के जाइए।
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ.
ಅವರಿಗೆ ನಮ್ಮ ವೀರ ಯೋಧರು ಇಲ್ಲಿ ಮುಂದ್ಗಡೆ ನಿಂತ್ಕೊಂಡಿದ್ದಾರೆ, ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಬೇಕು.
ದಾಳಿಯಲ್ಲಿ ನಮ್ಮ ಭಾರತದ ಇಪ್ಪತ್ತಾರು ಜನ ದೇಶದವರು ಪಾಕಿಸ್ತಾನದ ಭಯೋತ್ಪಾದಕರು ಅವರ ಮಡದಿಯರ ಎದುರಿಗೆ ಗುಂಡಿಕ್ಕಿ ಕೊಂದ್ರು. ಇಡೀ ದೇಶನ ಇದಕ್ಕೆ ಸಂತಾಪ ವ್ಯಕ್ತಪಡಿಸು ತಕ್ಷಣ ನಾವು ಮೋದಿಯವರೊಂದು ಮಾತು ಹೇಳಿದ್ರು, ಯಾರು ನಮ್ಮ ದೇಶದ ಪ್ರಜೆಗಳನ್ನು ಹೊಡೆದಿದ್ದಾರಲ್ಲ ಹುಡುಕಿ ಹುಡುಕಿ ಅವರು ಕೊಲ್ಲುತ್ತೇವೆ ಅನ್ನತಕ್ಕಂಥ ಒಂದು ಸಂದರ್ಭಕವಾಗಿ ಮಾತಾಡಿದ್ರು. ಆ ಪ್ರಕಾರ ಅವರ ಹಾಗೂ ರಕ್ಷಣಾ ಸಚಿವರ ಒಂದು ಮುಂದಾಳತ್ವದಲ್ಲಿ ನಮ್ಮ ಭಾರತೀಯ ಸೇನೆಯ ಯೋಧರು ಒಗ್ಗೂಡಿ ಯಾವುದೇ ಜಗತ್ತಿನ ಯಾವುದೇ ರಾಷ್ಟ್ರಕ್ಕೂ ಗೊತ್ತಾಗದಂಗೆ ಅಷ್ಟು ಗೌಪ್ಯವಾಗಿ ಇದ್ದಕ್ಕಿದ್ದಂತೆ ಕೇವಲ ಇಪ್ಪತ್ಮೂರು ನಿಮಿಷ ದಾಳಿ ಮಾಡಿ ಪಾಕಿಸ್ತಾನದಲ್ಲಿ ಅಡಗಿದಂತ ಎಲ್ಲ ಭಯೋತ್ಪಾದಕರನ್ನ ಗುರುತಿಸಿ ಗುರುತಿಸಿ ಅಲ್ಲಿಯ ಬೇರೆ ಜನಕ್ಕೆ ತೊಂದರೆಯೂ ಸಹಿತ ಆಗದಂಗ ಯಾರು ಭಯೋತ್ಪಾದಕರಿದಾರೋ ಅವ್ರ ನೆಲೆಗಳು ಎಲ್ಲಿದಾವೋ ಸೈನ್ಯ ಸೈನ್ಯಕ್ಕೂ ಸಹಿತ ಯಾವುದು ತೊಂದರೆ ಮಾಡದಂಗ ಆ ದಾಳಿ ಮಾಡಿ ಸುಮಾರು ನೂರರಷ್ಟು ಭಯೋತ್ಪಾದಕರನ್ನ ಕೇವಲ ಇಪ್ಪತ್ಮೂರು ನಿಮಿಷದಲ್ಲಿ ಬಲಿ ತೆಗೆದುಕೊಂಡ್ರು. ಇದು ನಾವು ಪ್ರತಿಯೊಬ್ಬ ಭಾರತೀಯರು ಸಹಿತ ಹೆಮ್ಮೆ ಪಡ್ತಕ್ಕಂಥ ಸಂಗತಿ. ನಮ್ಮ ದೇಶದ ಮಿಲಿಟರಿ ವ್ಯವಸ್ಥೆ ಇವತ್ತು ಯಾವ ಮಟ್ಟಕ್ಕೆ ತಯಾರಾಗಿದೆ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆ ಪಡಬೇಕು. ಜಗತ್ತಿನ ಎಲ್ಲ ರಾಷ್ಟ್ರಗಳು ಸಹಿತ ಇವತ್ತು ಹಾವುಹಾರಿದ್ದಾವೆ. ಭಾರತದ ಸೈನ್ಯ ಇಷ್ಟು ನಿಪುಣತೆ ಹೊಂದಿದೆ ಅಂದ್ರೆ ನಾವೆಲ್ಲರೂ ಇವತ್ತು ವಿಚಾರ ಮಾಡತಕ್ಕಂಥ ಒಂದು ಪರಿಸ್ಥಿತಿ ಒದಗಿದೆ ಅಂತ ಜಗತ್ತಿನ ಮುಂದುವರೆದ ರಾಷ್ಟ್ರಗಳು ಸಹಿತ ಇವತ್ತು ವಿಚಾರ ಮಾಡಿದ್ರು. ನಾವೆಲ್ಲ ಹೆಮ್ಮೆ ಪಡಬೇಕು. ಇವತ್ತಿನ ಸರ್ಕಾರದ ಮುಖಂಡತ್ವದಲ್ಲಿ ನಮ್ಮ ಸೈನ್ಯಗಳು ಯಾವ ಮಟ್ಟಕ್ಕೆ ಇವತ್ತು ತಯಾರಿಯಲ್ಲಿದೆ, ಯಾವುದೇ ಸಂದರ್ಭದಲ್ಲಿ ಯಾವುದೇ ದೇಶ ಯುದ್ಧವನ್ನು ಸಾರಿ ಮಾಡಿದ್ರೆ ಸಮರ್ಪಕವಾಗಿ ನಾವು ಎದುರಿಸ್ತೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ಜಗತ್ತಿಗೆ ಕೊಟ್ಟಿದ್ದಾರೆ. ಇವತ್ತ ಈಗಾಗಲೇ ಮಾಜಿ ಸೈನಿಕ ಸೋಮಣ್ಣನವರು ಸೈನಿಕರ ಪರಿಸ್ಥಿತಿ ಏನದೆ ಅಂತಕ್ಕಂಥದ್ದನ್ನ ವಿವರವಾಗಿ ಹೇಳಿದ್ರು. ನಾವೆಲ್ಲ ಇವತ್ತ ಕೃತಜ್ಞತೆ ಅರ್ಪಿಸಬೇಕು. ಪ್ರತಿಯೊಂದು ಒಬ್ಬ ಸೈನಿಕ ಆರ್ಮಿಗೆ ಸೇರಿ ಸೇವೆ ಸಲ್ಲಿಸಲಿ, ಸಲ್ಲಿಸಿ ನಿವೃತ್ತ ಆಗಿ ಬರಲಿ, ಅವನನ್ನ ದೇವರಂತ ಕಾಣುವಂತ ಪರಿಸ್ಥಿತಿ ಇವತ್ತ ನಮಗಿದೆ. ಯಾಕಂದ್ರ ನಾವ್ ಇಷ್ಟು ಹಾಯಾಗಿದ್ದೇವೆ ಅಂದ್ರ ಸೈನಿಕರು ದೇಶದ ಗಡಿಯಲ್ಲಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಸುರಕ್ಷಿತವಾಗಿ ಜೀವನವನ್ನ ಸಾಗಿಸ್ತಾ ಇದ್ದೇವೆ. ಆ ದಿಶೆಯಲ್ಲಿ ಇವತ್ತ ನಮ್ಮ ಸೈನಿಕರು ಏನು ತಮ್ಮ ಪರಾಕ್ರಮವನ್ನ ಬೀರಿ ಕೇವಲ ಇಪ್ಪತ್ಮೂರು ನಿಮಿಷದಲ್ಲಿ ಪಾಕಿಸ್ತಾನದಲ್ಲಿ ಅಡಗಿದಂತ ಭಯೋತ್ಪಾದಕ ತಾಣಗಳನ್ನ, ಭಯೋತ್ಪಾದಕರನ್ನ ಸರ್ವನಾಶ ಮಾಡಿದ್ದಾರೆ. ಸರ್ಕಾರ ಇನ್ನಾದ್ರೂ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದಿದ್ರೆ ಇಡೀ ಪಾಕಿಸ್ತಾನನ ಇವತ್ತು ಹುಡಿ ಹಾರಿಸುವಂತ ಶಕ್ತಿ ಇವತ್ತು ನಮ್ಮ ಸೈನ್ಯಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಮನದಟ್ಟಾಗಿದೆ. ಹಾಗಾಗಿ ಇವತ್ತಿನ ದಿವಸ ಮುಂಡಗೋಡು ತಾಲೂಕಿನಲ್ಲಿ ಇದ್ದಂತ ನಿವೃತ್ತ ಯೋಧರು ಸಂಘಟನೆ ಮಾಡಿ ಎಲ್ಲ ದೇಶಭಕ್ತರು ಸಹಕಾರ ಕೊಟ್ಟು ಇವತ್ತು ವಿಜಯೋತ್ಸವವನ್ನು ಆಚರಿಸಿದ್ದೇವೆ. ಇದು ಕೇವಲ ಒಂದು ಚಿತ್ರ ಬಿಡುಗಡೆ ಆದಾಗ ಟ್ರೇಲರ್ ಬರುತ್ತೆ. ಇವತ್ತು ನಾವು ಕಂಡಿದ್ದು ಬರೀ ಟ್ರೇಲರ್ ಅಷ್ಟೇ. ಒಂದಾನು ವೇಳೆ ಯುದ್ಧ ಮುಂದುವರೆದಿದ್ದಿದ್ರೆ ಕೇವಲ ಎರಡೇ ಎರಡು ದಿವಸದಲ್ಲಿ ಇವತ್ತು ನಮ್ಮ ಸೈನ್ಯ ದುಷ್ಟ ಪಾಕಿಸ್ತಾನವನ್ನ ಬಲಿ ಕೊಡ್ತಕ್ಕಂಥ ಒಂದು ಸಾಮರ್ಥ್ಯ ಇವತ್ತು ನಮ್ಮ ಸೈನ್ಯಕ್ಕಿದೆ. ಬೇಡ, ನಾವು ಯುದ್ಧಕ್ಕೆ ಹೋಗೋದು ಬೇಡ. ವಿಶ್ವಸಂಸ್ಥೆ ಅಂತಕ್ಕಂಥ ಒಂದು ಸಂಸ್ಥೆ ನಮ್ಮ ಮ್ಯಾಲಿದೆ. ಅವರೇನು ಜಗತ್ತಿನ ಶಾಂತಿಯನ್ನ ಕಾಪಾಡಬೇಕಾಗಿದೆ. ವಿಶ್ವಸಂಸ್ಥೆ ಹಾಗೂ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಭಾಗಿಯಾಕೊಂಡು ಒಂದು ಸಂಧಾನ ಮಾಡಿದ್ರು ಸಹಿತ ಅವರು ದುಷ್ಟ ಬುದ್ಧಿಯನ್ನು ಬಿಟ್ಟಿಲ್ಲ. ಹಾಗಂತ ನಮ್ಮ ಸೈನ್ಯ ಎಚ್ಚರ ತಪ್ಪಿಲ್ಲ. ಅವರ ಒಂದು ಹೋರಾಟಕ್ಕೆ ಸಿದ್ಧರಾಗಿ ಅವರು ಗಡಿಯಲ್ಲಿ ನಿಂತಿದ್ದಾರೆ. ಯುದ್ಧ ನಿಲ್ಲಬಹುದು, ಯುದ್ಧ ಆಗಬಹುದು. ಆದ್ರೆ ನಮ್ಮ ಭಾರತದ ಪ್ರತಿಯೊಬ್ಬ ಪ್ರಜೆಯ ಒಂದು ಜವಾಬ್ದಾರಿ ಇದೆ. ಯುದ್ಧಕ್ಕೆ ಕೇವಲ ಸೈನಿಕರೇ ಸೀಮಿತರಲ್ಲ. ಅಂತ ಸಂದರ್ಭ ಬಂದಿದ್ದಿದ್ರೆ ದೇಶದ ಪ್ರತಿಯೊಬ್ಬ ನಾಗರಿಕನು ಸಹಿತ ನಮ್ಮ ಸೈನಿಕರ ಜೊತೆಗೂಡಿ ನಮ್ಮ ದೇಶದ ಯಶಸ್ಸನ್ನು ಕಾಪಾಡತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ಪ್ರಜೆಗೂ ಇದೆ. ಅಂತ ಸಂದರ್ಭ ಏನೋ ಬಂದಿದಾಗ ನಾವೆಲ್ಲರೂ ಸಹಿತ ಸಾಮೂಹಿಕವಾಗಿ ನಮ್ಮ ಭಾರತೀಯ ಸೈನ್ಯಕ್ಕೆ ಒಂದು ಸಹಕಾರ ಕೊಟ್ಟು ನಮ್ಮ ದೇಶದ ವಿಜಯ ಪತಾಕಿಯನ್ನ ನಾವು ಜಗತ್ತಿಗೆ ಮೆಚ್ಚಿಸುವಂತ ಹಾರಿಸಲಿಕ್ಕೆ ಸನ್ನಿಧರಾಗೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಸೈನಿಕರು ಸೋಮಣ್ಣವರು ಹೇಳಿದ್ರು, ಬೇರೆ ತಾಲೂಕಿನಲ್ಲಿ ಹೆಚ್ಚು ಸೈನಿಕರಿದ್ದಾರೆ, ಇವತ್ತ ಸೈನಿಕರು ಕಡಿಮೆ ಇದ್ರು ಸಹಿತ ಎಲ್ಲರೂ ಒಕ್ಕಟ್ಟಾಗಿ ಒಂದು ದೇಶ ಅಭಿಮಾನವನ್ನ ಇವತ್ತು ನಮ್ಮೆಲ್ಲರಿಗೂ ಬಿಂಬಿಸಿ ನಾವು ನಮ್ಮನ್ನು ಜೊತೆಗೆ ಇಟ್ಟುಕೊಂಡು ಈ ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಸೈನ್ಯದಲ್ಲಿ ಕೆಲಸ ಮಾಡಿ ನಿವೃತ್ತಾಗಿ ಬಂದಂತ ಪ್ರತಿಯೊಬ್ಬ ಯೋಧರಿಗೂ ಸಹಿತ ತಾಲೂಕಿನ ಜನತೆಯ ಪರವಾಗಿ ನಾನು ಅಭಿನಂದನೆ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ಪ್ರಕಾರ ಇವತ್ತ ಸ್ವಯಂ ಇಚ್ಛೆಯಿಂದ ಬಂದಂತ ದೇಶಭಕ್ತರಿಗೆ, ಯುವಕರಿಗೆ, ಪತ್ರಿಕಾ ಸ್ನೇಹಿತರಿಗೆ ಎಲ್ಲರಿಗೂ ಸಹಿತ ಈ ಸಂಘಟನೆ ಪರವಾಗಿ ಅಭಿನಂದನೆ ಸಲ್ಲಿಸಿ ಜೈ ಭಾರತ್, ಜೈ ಭಾರತ್.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ.